ಎರಡ ನಾವು ಅಪ್ಲೈ ಮಾಡ ಅಂತ ಹೇಳ್ರಿ ಅದ್ರ ಹೆಂಗ್ರ ಇದನ್ನ ಮಾರ್ಕೊಳ್ತಿದ್ದೀ ಈಗ ಹ್ಮ್ ಏನಿಲ್ರಿ ಇಲ್ರಿ ಅದು ಆನ್ಲೈನ್ ಅಲ್ಲಿ ಆಗಿಲ್ಲ ಅಂತ ಅದು ಪೆಪ್ಪಕ್ಸ್ ಅಂ ಇದು ಆಗೋದಿಲ್ಲ ಅಂತೆ ಆ ದಿನ ಎರಡು ಕಂಟ್ರ ಉಳ್ਦਾವು ಅದು ಎರಡಕ್ಕೆ ಅಪ್ಲೈ ಮಾಡಕ್ ಹೇಳ್ರಿ ಮಾರ್ತನಂತೆ ಆಯ್ಲ್ರಿ ಮೇಡಮ್ಮ ಈಗ ಮೇಡಮ್ಮ ಈಗ ನೋಡಿ ನಾವು ಡೇಟ್ ಟೈಮ್ ಆಗಿದೆ ಅಂತೇ ಇಲ್ಲ ಒಂದ್ ಸರ್ದು sir ವಿಚಾರ ಮಾಡ್ರಿ ಅಲ್ sir ಗೆ problem ಆಗುತ್ತೆ ಹಂಗಾದ್ರೆ ಅಲ್ರಿ madam ಹಂಗಲ್ಲ ಅದು online ಐತಲ್ಲ ಎಲ್ಲಾ clear ಆಗ್ಬೇಕು ಅದು ಹಂಗಲ್ರಿ ಈಗ ಇನ್ನ ಎರಡ್ ಉಳ್ದಾವು ಅಲ್ಲ ಹಾ ಈಗ ಈಗ ನಾವು ಕೊಂಡ್ರೆಡ್ಡಿಗೆ ರೊಕ್ಕ ಕೊಡ್ಬೇಕಾರೆ ಇಲ್ಲ ನಾನು ಹೋಗಿ ರೊಕ್ಕ ಕೊಟ್ಟು ಬಂದೇರಿ ಅಲ್ಲ ನಾನು ಹೆಲ್ಪ್ ಮಾಡಿದೆ ಅವಾಗ ಹೌದಿಲ್ರಿ ಅಲ್ಲ ಕೊಂಡ್ರೆಡ್ಡಿ ಅವ್ರಿಗೆ ರೊಕ್ಕ ಕೊಡೋಕೆ ಹೋಗ್ಬೇಕಾರೆ ಅದೆಲ್ಲ ಅದು ವಿಷಯ ಅದೆಲ್ಲ ಬೇಡ ಅಲ್ರಿ ಅವಾಗೆಲ್ಲ ನಾ ಬೇಕಾದ್ರೆ ಅವಾಗ